ವೇದಿಕೆಯ ಮುಂದೆ ಇರತಕ್ಕಂಥ ಮಾತೆಯರೇ ಮತ್ತು ಮುದ್ದು ಮಕ್ಕಳೇ, ಒಂದು ವಿನಂತಿ ಏನಂತಂದ್ರೆ, ಕಾರ್ಯಕ್ರಮ ಭಾಳ ಅಚ್ಚುಕಟ್ಟಾಗಿ ನೆರವೇರಿಸಿದ್ದಾರೆ. ದಯವಿಟ್ಟು ತಮ್ಮಲ್ಲಿ ಏನು ವಿನಂತಿ ಅಂತಂದ್ರೆ, ಕಾರ್ಯಕ್ರಮ ಮುಗಿಯುವರೆಗೆ ಶಾಂತತೆಯನ್ನು ಕಾಪಾಡಿಕೊಂಡ್ರೆ ಅದಕ್ಕಿಂತ ದೊಡ್ಡ ಕೊಡುಗೆ ಏನಿಲ್ಲ. ದಯವಿಟ್ಟು ಅದನ್ನು ಪಾಲಿಸಬೇಕು. ನನಗೆ ಕೊಟ್ಟಂಥ ಟೈಮ್ 5ರಿಂದ 6 ನಿಮಿಷ. ನಾವು ಒಂದೊಂದು ಸಂದರ್ಭದಲ್ಲಿ ಜಾಬ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆಗಲಿ ಅಥವಾ ಇನ್ನುಳಿದ ಸಂದರ್ಭದಲ್ಲಿ ಹಿರಿಯ ಅಧಿಕಾರಿಗಳು ಏನಾದರೂ ಆದೇಶ ಮಾಡಿದಂಥ ಸಂದರ್ಭದಲ್ಲಿ, ರಾಜಕೀಯ ವ್ಯಕ್ತಿಗಳು ಕೂಡ ಆದೇಶ ಮಾಡಿದಂಥ ಸಂದರ್ಭದಲ್ಲಿ ಆ ಮಾತನ್ನು ನಾವು ಮುರಿತೀವಿ. ಮುರಿತಕ್ಕಂಥ ಶಕ್ತಿನೂ ನಮಗಿರ್ತಾ ಇದೆ. ಆದರೆ ಇಲ್ಲಿ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಿರೂಪಣೆಯನ್ನು ಮಾಡ್ತಕ್ಕಂಥ ಶ್ರೀಯುತ ಲಕ್ಕನ ಪಾಟೀಲ್, ನನ್ನ ಆತ್ಮೀಯ ನೆಚ್ಚಿನ ಪ್ರೀತಿಯ ವಿದ್ಯಾರ್ಥಿ ಒಂದು ಕಾಲದಲ್ಲಿ. ಅವನು ಏನು ಹೇಳ್ದ ಅಂತಂದರೆ, ಈ ಕಾರ್ಯಕ್ರಮ ಶುರುವಾಗುವಕ್ಕಿಂತ ಪೂರ್ವದಲ್ಲಿ ಸರ್ ಈ ರೀತಿಯಾಗಿ, ಅಂದರೆ ನನಗೊಬ್ಬನಿಗೆ ಹೇಳಲಿಲ್ಲ, ಇಡೀ ಎಲ್ಲ ವೇದಿಕೆಯ ಮೇಲೆ ಮಾತನಾಡ್ತಕ್ಕಂಥ ಎಲ್ಲ ಮುಖ್ಯ ಅತಿಥಿಗಳಿಗಾಗಲಿ ಅಥವಾ ಮೇಲೆ ಆಸೀನರಾದಂಥ ಎಲ್ರಿಗೂ, ಸರ್ ನಿಮಗೆ ಕೊಟ್ಟಂಥ ಟೈಮ್ 5ರಿಂದ 6 ನಿಮಿಷ ಅಂತ ಮೊದಲೇ ಹೇಳಿದ. ಅದು ನನ್ನಲ್ಲಿ ಭಾಳ ಜಾಗೃತಿ ಇದೆ. ಅದ ಹೇಳಿದೆನಲ್ಲ, ಒಬ್ಬ ಮಿನಿಸ್ಟರ್ ಹೇಳಿದ್ರು ಕೂಡ ಒಂದು ಸಂದರ್ಭದಲ್ಲಿ ಮಾತನ್ನು ಮುರಿಬಹುದು ನಾವು. ಆದರೆ ಪ್ರೀತಿಯ ನೆಚ್ಚಿನ ಆತ್ಮೀಯ ವಿಶ್ವಾಸಿಕ ವಿದ್ಯಾರ್ಥಿ ಹೇಳಿದಂಥ ಮಾತು ನಮ್ಮ ಮನಸ್ಸಿನಲ್ಲಿ ಯಾವಾಗಲೂ ಉಳಿತಾ ಇದೆ. ಅದನ್ನು ನಾವು ಪಾಲಿಸ್ತೀವಿ. ಪಾಲಕರ ಮಾತನ್ನು ಒಂದೊಂದು ಸಂದರ್ಭದಲ್ಲಿ ಮುರಿಬಹುದು, ಆದರೆ ನಮ್ಮಲ್ಲಿ ನಮ್ಮ ಕೈಯಲ್ಲಿ ಕಲಿತಂಥ ಪ್ರೀತಿಯ ವಿದ್ಯಾರ್ಥಿ ನಿಜವಾಗಿಯೂ ಪಾಟೀಲ್ ಭಾಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ನಿರೂಪಣೆ ಮಾಡ್ತಾ ಇದ್ದಾನೆ. ಇರಲಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗಲಗಲಿ ತೋಟದ ಸುವರ್ಣ ಮಹೋತ್ಸವದ ನಿಮಿತ್ತವಾಗಿ ಹಮ್ಮಿಕೊಂಡಂಥ ಬಹಳ ಅದ್ಧೂರಿ ಸಮಾರಂಭ. ಇಂತಹ ಒಂದು ಸಮಾರಂಭದಲ್ಲಿ ಏನೇನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಈಗಲೇ ನೀವೆಲ್ಲ ನೋಡ್ತಿದ್ದೀರಿ. ಮುಖ್ಯವಾಗಿ ಗುರು ವಂದನಾ ಕಾರ್ಯಕ್ರಮ ಅಂತಕ್ಕಂಥದ್ದು. ಈ ಗುರು ವಂದನಾ ಕಾರ್ಯಕ್ರಮವನ್ನು ಏನು ಹಮ್ಮಿಕೊಂಡಿದ್ದಾರಲ್ಲ, ಇದನ್ನು ಯಾವ ಕಾರ್ಯಕ್ರಮಗಳಿಗೂ ಕೂಡ ನಾವು ಹೋಲಿಸಲಿಕ್ಕೆ ಸಾಧ್ಯತೆಯೇ ಇಲ್ಲ. ಯಾಕೆಂದರೆ ಗುರುಗಳ ಒಂದು ಋಣವನ್ನು ತೀರಿಸಲಿಕ್ಕೆ ಸ್ವಲ್ಪ ಆದರೂ ನಾವು ಪ್ರಯತ್ನ ಮಾಡ್ತೀವಿ ಸರ್. ಇಂಥ ಕಾರ್ಯಕ್ರಮವನ್ನು ಇಂಥ ದಿವಸ ನಮ್ಮ ತೋಟದ ಶಾಲೆಯಲ್ಲಿ, ಅಂದರೆ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗಲಗಲಿ ತೋಟದಲ್ಲಿ ಇಟ್ಕೊಂಡಿದ್ದೀವಿ. ಈ ಕಾರ್ಯಕ್ರಮದ ಉದ್ಘಾಟನೆಗೆ ತಾವು ಆಗಮಿಸಬೇಕು ಅಂತಕ್ಕಂಥ ಒಂದು ಆಹ್ವಾನವನ್ನು ನನಗೆ ಕೊಡ್ತಕ್ಕಂಥ ಸಂದರ್ಭದಲ್ಲಿ ನನಗಟ್ಟೆ ಆನಂದದ ಬಾಷ್ಪಗಳು ನನ್ನ ಕಣ್ಣಲ್ಲಿ ಬಂದವು. ಯಾಕಂತಂದರೆ ಗುರುಗಳಿಗೆ ಏನು ಬೇಕಾಗಿದೆ ಅಂದರೆ ರಾಷ್ಟ್ರ ಪ್ರಶಸ್ತಿ ಬೇಡ, ರಾಜ್ಯ ಪ್ರಶಸ್ತಿ ಬೇಡ, ಯಾವುದೇ ಪ್ರಶಸ್ತಿ ಬೇಡ, ತಮ್ಮ ಕೈಯಿಂದ ಕಲಿತಂಥ ವಿದ್ಯಾರ್ಥಿಗಳ ಒಂದು ಸನ್ಮಾನ, ಆ ಗುರು ವಂದನೆ ಕಾರ್ಯಕ್ರಮ ಏನು ಹಮ್ಮಿಕೊಂಡಿರ್ತಾರಲ್ಲ ಅದಕ್ಕೆಲ್ಲ, ಅದಕ್ಕಿಂತ ಅಂದ್ರೆ ರಾಷ್ಟ್ರ ಪ್ರಶಸ್ತಿಗಿಂತ ದೊಡ್ಡ ಕಾರ್ಯಕ್ರಮ ಅಂತ ನನ್ನ ವಿಚಾರದಲ್ಲಿ ಹೇಳಲಿಕ್ಕೆ ಭಾಳ ಹೆಮ್ಮೆ ಪಡ್ತಾ ಇದ್ದೇನೆ. ಇಂಥ ಕಾರ್ಯಕ್ರಮವನ್ನು ಈ ಗಲಗಲಿ ತೋಟದಲ್ಲಿ ಹಮ್ಮಿಕೊಂಡಿದ್ದಾರಲ್ಲ, ಇಲ್ಲಿರ್ತಕ್ಕಂಥ ಈ ಶಾಲೆಗೆ ಸಂಬಂಧಪಟ್ಟಂಥ ಹಿರಿಯರಾಗಲಿ, ಇಲ್ಲಿ ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರಿಸ್ತಕ್ಕಂಥ ಅಥವಾ ನೆರವೇರಿಸಲಿಕ್ಕೆ ಸಹಾಯ ಮಾಡಿರ್ತಕ್ಕಂಥ ಈ ಕಾರಣೀಭೂತ ಆದಂಥ ಎಲ್ಲ ವ್ಯಕ್ತಿಗಳು ಇಲ್ಲಿ ಕಲಿತಂಥ ವ್ಯಕ್ತಿಗಳೇ ಅವರು. ಈ ಶಾಲೆಯಲ್ಲಿ ಕಲಿತು ಕೆಲವೊಂದು ಮಂದಿ, ಕೆಲವೊಂದು ಜನ ನೌಕರಿ ಹಿಡಿದಿದ್ದಾರೆ. ಅದು ರಾಜ್ಯ ಸರ್ಕಾರದಲ್ಲಿ ಇರ್ಬೋದು, ಅರೆ ಸರ್ಕಾರದಲ್ಲಿ ಇರ್ಬೋದು, ಇನ್ನುಳಿದ ಕ್ಷೇತ್ರದಲ್ಲಿ ಇರ್ಬೋದು. ಅದು ಇನ್ನು ಕೆಲವೊಂದು ಜನ ಕಲಿಯದೆ ಅತ್ಯುತ್ತಮ ಕುಟುಂಬವನ್ನು ನಿರ್ವಹಿಸಬಹುದು. ಎಲ್ಲರೂ ನನ್ನ ದೃಷ್ಟಿಯಲ್ಲಿ ಸಮಾನರು. ಅದಕ್ಕೆ ಕಾರಣ ಗುರುಗಳ ಆಶೀರ್ವಾದ ಅಂತ ಹೇಳ್ಬೋದು. ಅಂಥ ಗುರುಗಳ ಆಶೀರ್ವಾದವನ್ನು ಈ ಶಾಲೆಯಲ್ಲಿ ಪಡೆದುಕೊಂಡು ಈ ಕಾರ್ಯಕ್ರಮವನ್ನು ಏನು ಹಮ್ಮಿಕೊಂಡಿದ್ದಾರಲ್ಲ, ಬಹಳ ಅಚ್ಚುಕಟ್ಟಾದಂಥ ಒಂದು ಕಾರ್ಯಕ್ರಮ. ಇಂಥ ಕಾರ್ಯಕ್ರಮಗಳನ್ನು ನಾವು ನೋಡಿದ್ದೇವೆ. ಎಲ್ಲೆಲ್ಲಿ ನೋಡಿದ್ದೇವೆ ಅಂತಂದರೆ ಹೈಸ್ಕೂಲ್ ಲೆವೆಲ್ದಲ್ಲಿ ಮಾಡ್ತಕ್ಕಂಥದ್ದನ್ನು ನೋಡಿದ್ದೇವೆ, ಕಾಲೇಜ್ ಲೆವೆಲ್ದಲ್ಲಿ ಮಾಡ್ತಕ್ಕಂಥದ್ದನ್ನು ನಾವು ನೋಡಿದ್ದೇವೆ, ದೊಡ್ಡ ದೊಡ್ಡ ವಿಶ್ವವಿದ್ಯಾಲಯ ಮಟ್ಟದಲ್ಲಿ ಮಾಡಿದ್ದನ್ನು ನಾವು ನೋಡಿದ್ದೇವೆ. ಆದರೆ ಅವರು ಮಾಡ್ತಕ್ಕಂಥ ಒಂದು ಹಾದಿನ ಬೇರೆ. ಇಲ್ಲಿ ಈ ಒಂದು ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಾಡಿದಂಥ ಒಂದು ವಿದ್ಯಾರ್ಥಿ ವೃಂದ ಏನಿದೆಯಲ್ಲ, ಇವರು ಮಾಡಿದಂಥ ಒಂದು ವ್ಯವಸ್ಥೆ ಏನು ಬೇರೆ ಅಂತಂದರೆ ಇಲ್ಲಿ ಪ್ರತಿಯೊಬ್ಬರಲ್ಲಿ ಪ್ರೀತಿಯೇ ತುಂಬಿ ಹರಿದಾಡ್ತಾ ಇದೆ. ಪ್ರೀತಿಯಿಂದ, ಆತ್ಮೀಯತೆಯಿಂದ ನಾವು ಗುರುಗಳಿಗೆ ಏನಾದರೂ ಸ್ವಲ್ಪ ಋಣವನ್ನು ತೀರಿಸೋಣ ಅಂತಕ್ಕಂಥ ನಿಟ್ಟಿನಲ್ಲಿ ಹಮ್ಮಿಕೊಂಡಂಥ ಈ ಬೃಹತ್ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ಶ್ರೀ ಪರಮ ಪೂಜ್ಯ ಶ್ರೀ ಸಿದ್ಧಯೋಗಿ ಅಮರೇಶ್ವರ ಮಹಾರಾಜರಲ್ಲಿ ನಾನು ಪೊಡಮಡುತ್ತಾ, ಅದೇ ರೀತಿಯಾಗಿ ಗುರುಸಿದ್ಧ ಅಭಿನವ ಸ್ವಾಮೀಜಿಯವರಲ್ಲಿ ನಾನು ಶತಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇವತ್ತಿನ ಈ ಕಾರ್ಯಕ್ರಮದ ಅಧ್ಯಕ್ಷರು ಮತ್ತು ಹಳೆಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರು, ಆತ್ಮೀಯರು ಆದಂಥ ಶ್ರೀಯುತ ಡಾಕ್ಟರ್ LB Banashankari ಅವರೇ, ಅದೇ ರೀತಿಯಾಗಿ ವೇದಿಕೆಯ ಮೇಲೆ ಹಿರಿಯರಾಗಮಿಸಿದ್ದಾರೆ, ಆಸೀನರಾಗಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಬಿದರಿ ಬಂಧುಗಳು, ಅವರನ್ನು ಇಲ್ಲಿ ನಾನು ಈ ವೇದಿಕೆಯ ಪರವಾಗಿ ಸ್ಮರಿಸಿಕೊಳ್ಬೇಕಾಗಿದೆ. ಯಾಕಂತಂದ್ರೆ ಇವತ್ತಿನ ದಿನದಲ್ಲಿ ಒಂದು ಗುಂಟೆ ಜಾಗ ನಾವು ಎಲ್ಲರೇ ತಗೋತನಂತಂದ್ರೆ ಅದರ ಬೆಲೆಯನ್ನೇ ಕಟ್ಟಲಿಕ್ಕೆ ಸಾಧ್ಯತೆ ಇಲ್ಲ. ಅಂಥ ಸಂದರ್ಭದಲ್ಲಿ 1971-72ರಲ್ಲಿ ಇಷ್ಟೊಂದು ಭೂಮಿಯನ್ನ ದಾನದ ರೂಪವಾಗಿ ಕಟ್ಟಿ ಯಾವುದೇ ಉದ್ದೇಶ ಇಟ್ಕೊಂಡಿಲ್ಲ ಅವರು. ಯಾವುದೇ ಉದ್ದೇಶ ಇಲ್ಲದೆ ಒಂದೇ ಒಂದು ಉದ್ದೇಶ, ಮಕ್ಕಳು ಕಲೀಲಿ, ಶಿಕ್ಷಣವನ್ನು ಕಲೀಲಿ, ಅಂತ ಜಾಗ ಇಲ್ಲಿ ಪವಿತ್ರ ಆಗಲಿ ಅಂತಕ್ಕಂಥ ಉದ್ದೇಶದಿಂದ ಬಿದರಿ ಬಂಧುಗಳನ್ನು ಈ ಸಂದರ್ಭದಲ್ಲಿ ನಾನು ನೆನಪಿಸಿಕೊಳ್ತಾ, ಇಲ್ಲಿ ವೇದಿಕೆಯ ಮೇಲೆ ಆಸೀನರಾದಂತಹ ನಮ್ಮ ಹಿರಿಯ ಸಹೋದರನಾದಂಥ ಕಲ್ಲಪ್ಪ ಚಿನ್ನಪ್ಪ ಕೊಕ್ಕಟ್ನೂರವರೇ, ಇನ್ನು ವೇದಿಕೆಯ ಮೇಲೆ ಎಲ್ಲ ಆಸೀನರಾದಂಥ ಸನ್ಮಾನಿತರಾದಂಥ ಸೇವೆಯಲ್ಲಿ ಹಾಗೂ ಸೇವೆಯಿಂದ ನಿವೃತ್ತರಾದಂಥ ಎಲ್ಲ ಗುರು ಬಳಗದವರೇ, ಇನ್ನು ಈ ಕಾರ್ಯಕ್ರಮವನ್ನು ನೋಡಬೇಕು ಅಂತಕ್ಕಂಥ ಕುತೂಹಲದಿಂದ ಆಗಮಿಸಿದಂಥ ಹಿಡ್ಕಲ್ ಗ್ರಾಮದ ಪಂಚಾಯಿತಿಯ ಚೇರ್ಮನ್ರು ಕೂಡ ಇಲ್ಲಿ ಆಗಮಿಸಿದ್ದಾರೆ. ಅದೇ ರೀತಿಯಾಗಿ ಎಷ್ಟೋ ಜನ ಪಂಚಾಯಿತಿ ಸದಸ್ಯರು ಕೂಡ ಆಗಮಿಸಿದ್ದಾರೆ. ಮತ್ತು ಶಿಕ್ಷಕರು ಇಲ್ಲಿ ಎಂಥ ಶಕ್ತಿ ಇದೆ ಅಂತಕ್ಕಂಥದ್ದನ್ನ ಒಂದು ಎರಡು ಮೂರು ಮಾತಿನಲ್ಲಿ ಹೇಳ್ತೀನಿ ನಾನು. ಒಂದು ಊರಲ್ಲಿ ಒಬ್ಬ ಚಕ್ರವರ್ತಿ ರಾಜ ವಾಸವಾಗಿದ್ದ. ಬಹಳ ಕ್ರೂರಿ ರಾಜ ಅವನು. ಅವನಲ್ಲಿ ಏನು ಒಂದು ಚಟ ಇತ್ತಂದ್ರೆ, ಆ ರಾಜಾಗ ದಿವಸ ಕತಿ ಹೇಳೋರ್ನ ಕರ್ಸಬೇಕು. ಮಂತ್ರಿ ದಿವಸ ಕರ್ಸ್ಲೇಬೇಕು. ರಾಜನಿಗೆ ಸಾಕನ್ನುವರೆಗೆ ಕತಿ ಹೇಳ್ಬೇಕು. ಅವ ಬಂದವ ರಾಜ ಸಾಕಂದಾಗನ ಕತಿ ಹೇಳೋದು ಬಿಡ್ಬೇಕು.
ಅಕಸ್ಮಾತ್ ಮೊದಲ ಬಿಟ್ಟ ಅಂತಂದ್ರೆ ಅವಾಗ ಪನಿಷ್ಮೆಂಟ್, ದಿವಸ ಕರ್ಸಬೇಕು. ಹೀಗಾಗಿ ಮಂತ್ರಿಗೆ ಸಾಕಷ್ಟು ಸಮಸ್ಯೆ ಆಗ್ಬಿಟ್ಟತ್ತು. ಎಲ್ಲ ಆಗಿದ್ರು ಆ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಶಾನ್ಯಾರು ಪಂಡಿತರು ಎಲ್ಲ ಮುಗ್ದಿದ್ರು. ಒಂದ್ ದಿವಸ ಬಹಳ ಚಿಂತೆಯಲ್ಲಿ ತಿರುಗಾಡ್ತಿದ್ದ ಓಣಿ ಓಣಿಲಿ. ಅಲ್ಲಿ ಒಬ್ರು ರಿಟೈರ್ಡ್ ಆದಂತ ಗುರುಗಳಿದ್ರು. ಯಾಕೆ ಮಂತ್ರಿಗಳೇ ಚಿಂತೆಯಲ್ಲಿ ತಿರುಗಾಡ್ತಿದ್ದೀರಾ ಅಂತ ಒಂದು ಕ್ವಶನ್ ಮಾಡಿ. ಆಗ ಮಂತ್ರಿಗಳು ಏನು ವಿನಂತಿ ಮಾಡ್ಕೊಂಡ್ರಂದ್ರೆ, ನಾ ಬಹಳ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಸಿಕ್ಕಾಕಿದ್ದೇನೆ, ಇವತ್ತೊಬ್ಬ ಕತೆ ಹೇಳೋವನ್ನ ಕರ್ಕೊಂಡು ಹೋಗ್ಲಿಲ್ಲ ಅಂತಂದ್ರ ನನಗ ಕ್ರೂರ ಶಿಕ್ಷೆ ಸಿಗ್ತಾ ಇದೆ, ಮರಣ ದಂಡನೆ ಶಿಕ್ಷೆ ಸಿಕ್ಕರು ಸಿಗಬಹುದು ಅಂತಕ್ಕಂಥ ವಿಷಯವನ್ನ ಆ ವಿಶ್ರಾಂತ ಗುರುಗಳ ಮುಂದೆ ಪ್ರಸ್ತಾವಿಸಿದಾಗ ನಕ್ರು. ವಿಶ್ರಾಂತ ಗುರುಗಳು ನಕ್ ನಕ್ ಏನ್ ಹೇಳಿದ್ರ, ಇದೇನ್ ದೊಡ್ಡ ಮಹಾ ಕೆಲಸ, ಟ್ಯಾಕ್ ನೀ ಚಿಂತೆ ಮಾಡಕತ್ತಿದ್ದೆ, ನಡಿ ನಾ ಬರ್ತೇನೆ ಅಂತ ಹೇಳ್ರು. ಅಲ್ರಿ ಎಲ್ಲ ಮುಗಿದಿದೆ, ಮತ್ ನೀವು ಬಂದು ಅರ್ಧಕ್ಕದು ಬಿಟ್ರ ಮತ್ತೆ ನನ್ಗಲ್ಲ ನಿಮಗೂ ಪನಿಷ್ಮೆಂಟ್ ಆಗ್ತಾ ಇದೆ ಅಂತಕ್ಕಂಥದ್ದನ್ನ ಹೇಳ್ರು. ಅವರು ಬೇಕಾದಂಥ ಪನಿಷ್ಮೆಂಟ್ ಕೊಡ್ರಿ, ನಡ್ರಿ ನಾ ಬರ್ತನು, ಟೈಮ್ ಹೇಳ್ರಿ, ಬಂದು ಶುರು ಮಾಡ್ತನು, ನಿಮ್ಮ ರಾಜ ಸಾಕಪ್ಪ ಸಾಕು ಅನ್ನೋ ತನಕ ಕತೆ ಹೇಳ್ತನು. ಕರ್ಕೊಂಡು ಹೋದ್ರು, ಸಾಕಷ್ಟು ಜನ ಕೂಡಿದ್ರು, ರಾಜ ಕೂತಿದ್ದ. ರಾಜ ಅಪ್ಪಣೆ ಕೊಟ್ಟ ಮಂತ್ರಿಗೆ, ಮಂತ್ರಿ ಅಪ್ಪಣೆ ಕೊಟ್ಟರು ಗುರುಗಳಿಗೆ. ಇವರ ಕಥೆಯನ್ನ ಹೇಳಲಿಕ್ಕೆ ಪ್ರಾರಂಭಿಸಿದರು. ಎಂತ ಕತೆ ಅಂತಂದ್ರ, ಅಲ್ಲಿ ಅದೇ ರಾಜ್ಯದಲ್ಲಿ ಒಬ್ಬ ರೈತ ಬಹಳ ಅದ್ಭುತವಾದಂಥ ಬೆಳೆ ಬೆಳೆಸಿದ್ದ. ಆ ವರ್ಷ ಸಾಕಷ್ಟು ಹುಲಸಿತ್ತು, ಜೋಳ ಬೆಳೆಸಿ ರಾಶಿ ಮಾಡಿದ್ದ. ರಾಶಿಯನ್ನ ಕಣದಲ್ಲಿಯೇ ಕುಟ್ರೆ ಹಾಕಿಬಿಟ್ಟಿದ್ದ, ತುಂಬಿದ್ದಿಲ್ಲ. ಆ ರೈತರಲ್ಲಿ ಒಂದು ಪದ್ಧತಿ ಇತ್ತು, ಈಗಿನಂತೆ ರಾಶಿ ಮಾಡಿ ಮಾಡಿದ ತಕ್ಷಣ ಗಾಡಿ ಬರ್ತಾ ಇದೆ, ಹೇರ್ಕೊಂಡು ಹೋಗ್ತಾ ಇದೆ. ಈಗ ನಂಗೆ ಆಗಿನ ರೈತರು ಇರಲಿಲ್ಲ. ಆ ಒಂದು ಕಣದಲ್ಲಿ ರಾಶಿಯನ್ನ ಪೂಜೆ ಮಾಡಿ ಅದನ್ನ ಚೀಲದಲ್ಲಿ ತುಂಬಿ ಒಳ್ಳೆಯ ಮೋರ್ತಿದ್ದಾಗ ಮನೆಗೆ ಒಯ್ತಕ್ಕಂಥ ಒಂದು ಪದ್ಧತಿ ಇತ್ತು. ಅದಕ್ಕ ಅಂತಹ ಒಬ್ಬ ರೈತ ಏನ್ ಮಾಡಿದ್ದ ಅಂತಂದ್ರೆ, ಸಾಕಷ್ಟು 100-200 ಚೀಲ ಆಗುವಷ್ಟು ರಾಶಿಯನ್ನ ಆ ಕಣದಲ್ಲಿ ಸ್ಟಾಕ್ ಇಡಿಸಿಬಿಟ್ಟಿದ್ದ. ಅದಕ್ಕೆ ಗುರುಗಳು ಅದನ್ನು ಹೇಳ್ತಾ ಹೇಳ್ತಾ ಅಲ್ಲಿ ಇರ್ತಕ್ಕಂಥ ಒಂದು ಗುಬ್ಬಿಗಳ ರಾಶಿ ಬರ್ತಿತ್ತು. ರೈತರಲ್ಲಿ ದೊಡ್ಡ ಗುಣ, ಎಂಥ ದೊಡ್ಡ ಗುಣ ಅಂತಂದ್ರ, ಚೀಲದಾಗ ಸಾಕಷ್ಟು ತುಂಬ್ಕೊಂಡು ಸಂತಿಗೆ ಮಾರಾಕ್ ಹೋದ್ರು ಅಂತಂದ್ರ 120 ಕಿಲೋದ ಮೇಲೆ ಆಗ್ಬೇಕು ಗೊಂಜಾಳ ಆಗ್ಲಿ. ಅಲ್ಲಿರ್ತಕ್ಕಂಥ ವ್ಯಾಪಾರಸ್ಥರ ಕರುಣೆಯಿಂದ ಅದನ್ನ 1 ಕ್ವಿಂಟಲ್ ಇನ್ನ 2 ಕಿಲೋ ಕಡಿಮೆ ಮಾಡ್ತಾರೆ. ರೈತರು ಯಾರೂ ಜಗಳ ತೆಗೆದಿಲ್ಲ, ತೆಗಿಲಿಕ್ಕೂ ಹೋಗಿಲ್ಲ. ನುಸಿ ಎತ್ತಿದ್ದೋಳು ಗೊಂಜಾಳ ತೂಕ ಕಡಿಮೆ ಆಗಿರ್ಬೇಕಲ್ಲ ಅಂತಕ್ಕಂಥ ವಿಶಾಲ ಹೃದಯದ ವ್ಯಕ್ತಿಗಳು ರೈತರು. ಅದಕ್ಕೆ ಅಲ್ಲಿ ರೈತ ಜೋಳ ಬೆಳೆದದ್ದು ಕಣದಲ್ಲಿ. ಆ ಕಣದಾಗ ಎಷ್ಟೋ ಒಂದು 100 ಗುಬ್ಬಿ ಬರ್ತಿದ್ದು, ಒಂದೊಂದು ಕಾಳು ತಗೋತಿದ್ದು, ಮತ್ತೆ ಹಾರಿ ಹೋಗ್ತಿದ್ದು.
ಮತ್ತೊಂದು ತಂಡ ಹೋಗ್ತಿತ್ತು, ಮತ್ತೊಂದು ತಂಡ. 50 ಗುಬ್ಬಿ ಒಮ್ಮೆ ಬರ್ತಿದ್ದು, 100 ಬರ್ತಿದ್ದು, ಒಮ್ಮೆ 200 ಗುಬ್ಬಿಗಳ ತಂಡ ಬರ್ತಿತ್ತು. ಒಂದೊಂದು ಕಾಳು ತಗೋತಿದ್ದು, ಮತ್ತೆ ಹೋಗ್ತಿದ್ದು. ಸರ್ ಶುರು ಮಾಡಿ ಅದನ್ನು. ಮತ್ತೆ ಗುಬ್ಬಿ ಬರ್ತಾವು, ಮತ್ತೆ ಕಾಳು ತಗೋತಾವು, ಮತ್ತೆ ಹಾರಿ ಹೋಕ್ಕವು. ಇದನ್ನೊಂದು 2 ತಾಸು ಹೇಳಕ್ ಐತ್ರ ಅವ್ರು ಗುರುಗಳು. ಮತ್ತೊಂದು ಹಿಂಡು ಬರತೈತ್ರಿ, ಇನ್ನ ದೊಡ್ಡ ಹಿಂಡತಿ, ಮತ್ತೆ ಅದು ಬರ್ತಾ ಇದೆ. ಅವು ಒಂದೊಂದು ಕಾಳು ತಗೊಂಡು ಪಟ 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 ತಿಂತ ಹಾರಿ ಹೋಗ್ತಿದ್ದು. ಮತ್ತೆ ಎರಡನೇ ರೌಂಡ್ ಬರು, ಹಂಗ ತಿನ್ನು, ಮತ್ತೆ ಹೋಗು. ರಾಜ ಭಾಳ ದಿಟ್ಟಿಸಿ ನೋಡಕ್ ಇದ್ದ ಅವ್ರನ್ನ, ಗುರುಗಳನ್ನ. ತಮ್ಮ ಏನಿಲ್ಲ ರಾಜರೇ, ಇನ್ನ ಮುಗುದಿಲ್ಲ, ಅವು ಕಾಳು ಮುಗಿಯೋ ತನಕ ಗುಬ್ಬಿಗಳು ಬರುವ, ಸುಮಾರು 200 ಚೀಲ ಕಾಳು ಆಗೋ ತನಕ ಗುಬ್ಬಿಗಳು ಬರುವ, ಹಂಗ ತಿನ್ನುವ, ನಾ ಹಂಗ ಹೇಳವನ. ಮತ್ತೊಂದು ಹಿಂಡ ಆ ಕಲರ್ದು ಬಂದು, ಈ ಕಲರ್ ಗುಬ್ಬಿಗಳು ಬಂದು, ಬಿಳಿ ಗುಬ್ಬಿಗಳು ಬಂದು, ಮತ್ತಿನ್ನು ಮತ್ತೆ ಹಾರಿ ಹೋಗು. ರಾಜ ನೋಡಿದ ನೋಡಿದ, ಅದೇ ರೀತಿಯಾಗಿ ಏನು ಹೇಳಿದ ಅಂತಂದ್ರೆ, ದೊಡ್ಡ ನಮಸ್ಕಾರ ಹಾಕಿದ ಆ ವ್ಯಕ್ತಿಗೆ. ಯಾರಪ್ಪ ನೀನು? ಮಂತ್ರಿಗಳೇ, ಇವ್ರು ಯಾರನ್ನ ಕರ್ಕೊಂಬಂದರು ಇವತ್ತು? ನನಗೆ ಕತಿನ ಕೇಳೋದು ಸಾಕು, ಇದರ ಮ್ಯಾಲ ನನಗೆ ತೃಪ್ತಿಯಾಗಿದೆ, ನೆಮ್ಮದಿ ಸಿಕ್ಕಿದೆ, ಇನ್ನು ನಾಳಿಂದ ಕತಿ ಬಂದ್. ಸರ್, ಇವರು ರಿಟೈರ್ಡ್ ಆದಂಥ ವಿಶ್ರಾಂತ ಜೀವನವನ್ನು ನಡೆಸ್ತಕ್ಕಂಥ ಒಬ್ಬ ಗುರುಗಳು. ನಮ್ಮ ರಾಜ್ಯದಲ್ಲಿ ಕಲಿತು ಕಲಿಸಿ ವಿಶ್ರಾಂತಿ ಜೀವನದಲ್ಲಿದ್ದಾರೆ. ಅವರಿಗೆ ದೊಡ್ಡ ದೀರ್ಘ ದಂಡ ನಮಸ್ಕಾರಗಳನ್ನು ರಾಜ ಹಾಕಿ, ನನಗೆ ಜ್ಞಾನೋದಯ ಆಗಿದೆಪ್ಪ, ನೀನು ಅಂತಿಂತ ಗುರು ಅಲ್ಲ, ನಿನ್ನಂಥ ಗುರುಗಳು ಸಮಾಜದಲ್ಲಿ ಇದ್ದರೆ, ನಮ್ಮ ರಾಜ್ಯದಲ್ಲಿದ್ದರೆ ಭಾಳ ಇನ್ನೂ ನಮ್ಮ ರಾಜ್ಯ ಬೆಳೀತಾ ಇದೆ ಅಂತಕ್ಕಂಥದ್ದನ್ನು ಅನಿಸ್ತಾ ಸ್ಮರಿಸ್ತಾ ಅವನಿಗೆ ಜ್ಞಾನೋದಯ ಆಯಿತು ಹೇಳಿದ. ಅಂದರೆ ನಾನಿಲ್ಲಿ ಹೇಳ್ತಕ್ಕಂಥದ್ದು ಶಿಕ್ಷಕರ ಮಹತ್ವ, ಯಾವ ಸಂದರ್ಭದಲ್ಲಿ ಯಾರಿಗೆ ಎಂತೆಂಥ ಮಾತುಗಳನ್ನು ಹೇಳಬೇಕು ಅಂತಕ್ಕಂಥದ್ದು ಕರಗತ ಆಗಿರ್ತಾ ಇದೆ ಅವರಿಗೆ. ಅಂಥ ಒಂದು ನಿವೃತ್ತ ಅಂಚಿನಲ್ಲಿ ಇರ್ತಕ್ಕಂಥವ್ರು, ನಿವೃತ್ತಿ ಆದವರನ್ನ ಈ ಒಂದು ವೇದಿಕೆಯ ಮೇಲೆ ಕರೆಸಿ ಸನ್ಮಾನಿಸಿ ಬಹಳ ಅತ್ಯುತ್ತಮವಾದಂಥ ಸನ್ಮಾನಿಸಿ ಅವ್ರ ಋಣವನ್ನು ತೀರಿಸಿ.